ಹಾಯ್ ಫ್ರೆಂಡ್ಸ್, ನಾನು ಬನಶಂಕರಿಗೆ ಬಂದಿದ್ದೆ ಅಂತ ಹೇಳಿದ್ನಲ್ಲ, ಆ ವಿಡಿಯೋನೇ ಇದು. ಕಂಟಿನ್ಯೂ ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನೋಡ್ಬೋದು. ಆಮ್, ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ರಿ ಫ್ರೆಂಡ್ಸ್. ಮತ್ತು ನಾನು ನನ್ನ ಫ್ರೆಂಡ್ಸ್ ಒಬ್ಬರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿದ್ನಲ್ಲ, ಈ ವಿಡಿಯೋನಲ್ಲಿ ಅವ್ರನ್ನ ನಿಮಗಿನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅವರು ಯಾರು ಅಂತ ಆ, ನೋಡ್ಬೋದು. ಅವರು ನಿಮಗೂ ಗೊತ್ತಿದೆ ಯಾರು ಅಂತ. ಫ್ರೆಂಡ್ಸ್, ಮತ್ತು ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದು. ತುಂಬ ಖುಷಿಯಾಗಿ ನನ್ನ ಫ್ರೆಂಡ್ ಬೇರೆ ಮೀಟ್ ಮಾಡಿ ಅವ್ರನ್ನ ಡೈರೆಕ್ಟಾಗಿ ನೋಡಿದ್ದು ಇದೇ ಫಸ್ಟ್ ಟೈಮ್. ನೋಡಿ, ಇವರೇ ನಮ್ಮ ಬೆಸ್ಟ್ ಫ್ರೆಂಡು ಅಂತಲೇ ಹೇಳ್ಬೋದು. ನನಗೆ ಯೂಟ್ಯೂಬಿಂದ ಪರಿಚಯ ಆಗಿರೋದು ಇವರು. ಯಾ ನಿಮಗೂ ಗೊತ್ತಿರುತ್ತೆ ಅಲ್ವಾ, ಕೆಲವು ಜನಕ್ಕೆ ಗೊತ್ತಿದ್ದಾರೆ. ಇವ್ರದ್ದು ಎರಡು ಚಾನಲ್ ಇದೆ, ತುಳಜಾ ವ್ಲಾಗ್ಸ್ ಅಂತ ಮತ್ತು ತುಳಜಾ ಕಿಚನ್ ರೆಸಿಪಿ ಅಂತ. ಇವ್ರದ್ದು ಎರಡು ಚಾನಲ್ ಇದೆ, ಎರಡು ಚಾನಲ್ನು ಓಡ್ತಾ ಇದೆ. ಮತ್ತು ಇವರು ನಾನು ಬರೋಷ್ಟರಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪಾಪ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸರಿ, ನಾನು ಅಷ್ಟು ದೂರದಿಂದ ಬರಬೇಕಾಗಿತ್ತಲ್ಲ, ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ, ನನಗೋಸ್ಕರ ವೆಯ್ಟ್ ಮಾಡಿಕೊಂಡು ತುಂಬ ಖುಷಿ ಆಯಿತು. ಅವರು ಅಷ್ಟೇ ತುಂಬ ಖುಷಿ ಪಟ್ಟರು. ಇದೇ ಫಸ್ಟ್ ಟೈಮ್ ನಾವು ಡೈರೆಕ್ಟು ಮೀಟ್ ಮಾಡಿ ಮಾತಾಡ್ತಾ ಇರೋದು, ಡೈರೆಕ್ಟ್ ಸಿಕ್ಕಿರೋದು. ಇಷ್ಟು ದಿವಸ ನಾವು ಬರೀ ಫೋನಲ್ಲಿ ಕಾಂಟ್ಯಾಕ್ಟಲ್ಲೇ ಇದ್ರಿ. ಇವಾಗ ನಮ್ಮದು ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಒನ್ ಅವರ್ ಇದ್ದು, ನಾನಿವಾಗ ಅವರು ಮತ್ತು ನಾನು ಅವರೆಲ್ಲ ಸೇರಿ ಇವಾಗ ಹೊರಗಡೆ ಅಂದರೆ ನಮ್ಮ ಮನೆಗೆ ನಾವು ಬರ್ತಾ ಇದ್ದೀರಿ. ಬಸ್ಸಲ್ಲಿ ಬಂದು ಕೂತಿದ್ದೀರಿ, ನೋಡ್ಬೋದು. ತುಂಬ ಸ ಗಲಾಟೆ ಅಂದರೆ ಗಲಾಟೆ ಫ್ರೆಂಡ್ಸ್, ಬಸ್ದು ಸೈಲೆಂಟ್ ಇರಲಿಲ್ಲ. ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಅವ್ರು ಹೇಳ್ತಾಯಿದ್ರು ತುಂಬ ಖುಷಿ ಆಯಿತು. ನನಗೂ ಅಷ್ಟು ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಈ ಥರ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ, ಇಲ್ಲ ಅಂತಲ್ಲ ನಮಗೂ. ಆದರೆ ಈ ಥರ ವೈಟಿನಲ್ಲಿ ಸಿಕ್ಕಿ ಈ ಥರ ಇಷ್ಟು ಕ್ಲೋಸ್ ಆಗೋದು ಅಂತಂದರೆ ಇನ್ನು ಸುಮ್ಮನೆ ನಾನು ನಿಜವಾಗ್ಲೂ ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು ಇವ್ರನ್ನ ಡೈರೆಕ್ಟ್ ಮೀಟ್ ಮಾಡಿ ಫ್ರೆಂಡ್ಶಿಪ್ ನನಗೆ ಸಿಕ್ಕಿರೋದು. ಇವಾಗ ನಾವು ನಾನು ಹಾಗೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಅವ್ರು ಬಿಟ್ಟಿಲ್ಲ. ಬಾ, ಫಸ್ಟ್ ಟೈಮ್ ಬರ್ತಾಯಿದ್ಯಾ, ಹಾಗೆ ಹೋಗಬೇಡ, ನಮ್ಮ ಮನೆಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾಯಿದ್ದಾರೆ. ಸರಿ ಅಂದ್ಬಿಟ್ಟು ನಾನು ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀರಿ. ಸ್ವಲ್ಪ ದೂರ ಅಂತ ಅನ್ನಿಸ್ತು, ಆದರೆ ಜೊತೆಯಲ್ಲಿದ್ರಲ್ಲ, ಹಂಗಾಗಿ ನಮಗೇನು ಅಷ್ಟೊಂದು ಗೊತ್ತಾಗಿಲ್ಲ. ಆಮೇಲೆ ಇಲ್ಲಿ ನೋಡಿ, ಹೋಗ್ತಾ ದಾರಿನಲ್ಲಿ ಈ ಪಕ್ಷಿಗಳನ್ನ ನೋಡಿದೆ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಇಷ್ಟು ಪಿಚಿ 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 ಅಂತ ಇದೆ, ಇಷ್ಟು ಮುದ್ದು ಮುದ್ದಾಗಿದೆ, ಕಲರ್ಸ್ ಕಲರ್ಸ್ ಆಗಿ. ನನಗಂತೂ ನಿಜವಾಗ್ಲೂ ಇಷ್ಟು ಇಷ್ಟು ಪುಣ್ಯ ಮಾಡಿದ್ವು ಫ್ರೆಂಡ್ಸ್, ಯಾವುದೇ ಇದಿಲ್ದಿರೆ ಎಷ್ಟು ಚೆನ್ನಾಗಿದೆ ಅವು. ನಾವು ಭೂಮಿ ಮೇಲೆ ಎಲ್ಲ ಇದು ನೋಡಬೇಕಾಗುತ್ತೆ, ಆದರೆ ಇಂಥ ಪಕ್ಷಿಗಳನ್ನ ದೇವರು ಸೃಷ್ಟಿ ಮಾಡಿದಾರಲ್ಲ, ನನಗಂತೂ ನಾವು ಯಾಕೆ ಆಗಬಾರ್ದಾಗಿತ್ತು ಈ ಥರ ಪಕ್ಷಿಗಳು ಅಂತ ಅನಿಸುತ್ತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದೆ. ಈ ಯಾವುದೇ ಆದ ಒಂದು ಲೋಕ ಅಂತಲೇ ಹೇಳ್ಬೋದು. ನೋಡಿ, ಮೇವು ಮತ್ತು ಅದಕ್ಕೆ ಅಂದರೆ ಏನಂದರೆ ಪಂಜರದಲ್ಲಿ ಇಟ್ಟಿದ್ದಾರೆ. ಅಂದರೆ ಹಾರ್ ಹಾರೋದಕ್ಕೆ ಬಿಡೋಕ್ಕಾಗಲ್ವಲ್ಲ, ಇದು ಹಾರೋದಕ್ಕೆ ಬಿಟ್ಟರೆ ಮತ್ತೆ ಇದು ನಮ್ಮ ಕೈಗೆ ಸಿಕ್ಕೋದಿಲ್ಲ. ಆದರೆ ನಿಜವಾಗ್ಲೂ ಫ್ರೆಂಡ್ಸ್, ಇದನ್ನಂತೂ ನೋಡ್ತಾ ಇದ್ದರೆ ನನಗೆ ತುಂಬಾ ಖುಷಿಯಾಗೋಯ್ತು. ಇದನ್ನು ನೋಡ್ತಾ ನಾನು ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದೆ. ಅವರು ಒಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ರು. ಮತ್ತು ಅವ್ರು ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ನಾನು ಇರಲಿಲ್ವಂತೆ. ಮತ್ತೆ ವಾಪಸ್ ಬಂದರು ಪಾಪ ಅವರು. ಬಮ್ಮ ಏನು ಇದನ್ನೇ ನೋಡ್ತಾ ನಿಂತ್ಕೊಂಡ್ಬಿಟ್ಟಿದ್ದೆ ಅಂತಂದರು. ಇಷ್ಟು ಚೆನ್ನಾಗಿದೆ ಅಲ್ವಾ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಅವರು ಡೈಲಿ ಓಡಾಡ್ತಾ ಇರ್ತೀನಿ, ನಾನು ಡೈಲಿ ನೋಡ್ತಾ ಇರ್ತೀನಿ ಅನ್ನೋ. ಆದರೆ ನಾನು ಇವತ್ತು ಇದೇ ಫಸ್ಟ್ ಟೈಮ್ ಇಷ್ಟು ಹತ್ತಿರದಿಂದ ಇವನ್ನೆಲ್ಲ ನೋಡಿರೋದು. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಂಥ ಎಷ್ಟು ಕಲರ್ಸ್ ಕಲರ್ಸ್ ಆಗಿದ್ವು ಗೊತ್ತಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸರಿ ಅಂತ ಅಂದ್ಬಿಟ್ಟು ಇವಾಗ ನಾವು ವಾಪಸ್ ಹೋಗ್ತಾ ಇರಬೇಕಾದ್ರೆ ಮಳೆ ಅಂದರೆ ಮಳೆ, ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ಒಂದು ಗಿಡದ ಹತ್ರ ನಿಂತ್ಕೊಂಡಿದ್ರಿ. ಅಲ್ಲೊಂದು ಸ್ಕೂಲ್ ಹುಡುಗಿ ಮಳೆ ಬಂದ್ಬಿಡ್ತು ಅಂತ ಬಂದಿತ್ತು. ಆ ಹುಡುಗಿ ಹತ್ರ ಮಾತಾಡ್ತಾ ಇದ್ರಿ. ಮತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಆ ಹುಡುಗಿಗೆ ಸ್ವಲ್ಪ ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ, ಸ್ವೀಟ್ಸು ನೋಡ್ಬೋದು. ಚಿಲ್ಡ್ರನ್ಸ್ ಡೇ
ಒಂದು ಛತ್ರಿ ಇಟ್ಕೋಬೇಕಾ ಯಾಕಲ್ಲಿ?
ಇಲ್ಲಿಗೆ ಬಾ, ಬಾ ಕಡೆ ಬಾ, ಇಲ್ಲಿ ಬಾ.
ಛತ್ರಿ ಇಟ್ಕೋಬೇಕು.
ಅಬ್ಬಾ, ಮಳೆ ಬಂದ್ಬಿಡ್ತು,
ಇನ್ನೇನ್ ಮನೆ ಇಲ್ಲೇ ಇರೋದು, ಬಂದ್ಬಿಡು ಅಲ್ಲೇ ಛತ್ರಿ ತಂದು.
ಜೋರಾಯ್ತು.
ಯಾಡ್ ತರ್ಬೇಕಿಲ್ಲ ಛತ್ರಿ, ಒಂದ ತಂದ್ಬೇಕು. ಛತ್ರಿ ಯಾಡ್ ತರ್ಬೇಕಿಲ್ಲ? ಸಿಕ್ಕಿದೆ ಒಂದು ಅರ್ಜೆಂಟ್.
ಏನೋ ಮಾಡ್ತಾ ಇದೀಯಾ?
ಬಜ್ಜಿ ಮಾಡೋಣ.
ಅಯ್ಯೋ ಸವಿತಾ, ಟೈಮ್ ಆಗುತ್ತೆ ಸವಿತಾ. ಇಷ್ಟು ಚಿಕ್ಕದ್ರಲ್ಲೇನೆ ಇಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತೀಯ ಸವಿತಾ. ನನಗೆ ನೋಡು, ಅಷ್ಟು ಮನೆ ಇದ್ರು ನನ್ನ ಕೈಲಿ ಮಾಡೋಕ್ಕೆ ಆಗಲ್ಲ.
ಏನ್ ಮಾಡೋದು, ಇದ್ರಲ್ಲಿ ಎಲ್ಲ ಅಡ್ಜಸ್ಟ್ ಮಾಡ್ಬೇಕು.
ಅಲ್ಲಿಂದ ಬರಬೇಕಾದ್ರೆ ಮಳೆ ಬಂತು. ಮನೆಗೆ ಬಂದಾದಮೇಲೆ ಮಳೆ ನಿಂತೋಗಿದೆ ಫ್ರೆಂಡ್ಸ್. ಇವಾಗ ಅವರು ಕ್ಯಾಪ್ಸಿಕಮ್ ಬಜ್ಜಿ ಮನು ಮತ್ತು ಟೀ ಮಾಡ್ತಿದ್ದಾರೆ.
ದೇವಸ್ಥಾನಕ್ಕೆ ಬೆಳಗ್ಗೆ ಅವಳು ಎಂಟು ಗಂಟೆಗೆ ಫೋ ಏಳು ಗಂಟೆಗೆ ಫೋನ್ ಮಾಡಿದ್ದು.
ಹಾಂ.
ಅವಳು ಏಳು ಗಂಟೆಗೆ ಫೋನ್ ಮಾಡಿದ್ಮೇಲೆ ನಾನು ಪಾತ್ರೆ ತೊಳಿತಿದ್ದೆ ಅವಾಗ ಇನ್ನೂ ಎದ್ದು ಎದ್ದು ಪಾತ್ರೆ ತೊಳೆದು ನನಗೆ ಸ್ನಾನ ಮಾಡೋವರೆಗೂ ನಾನು ಗ್ಯಾಸ್ ಕಟ್ಟಕ್ಕೆ ಬರಲ್ಲ, ಏನು ಕೆಲಸ ಮಾಡಲ್ಲ.
ಹ್ಞೂ
ಪಾತ್ರೆ ತೊಳ್ಕೊಂಡು ನಾನೆಲ್ಲ ಕಸ ಗುಡಿಸಿದ್ಲು ಭಾಗ್ಯನೇ.
ಹ್ಞೂ
ಅವಳು ಕಸ ಗುಡಿಸಿ ಅಂಗಳ ಎಲ್ಲ ತೊಳ್ಕೊಂಡು, ನಾನು ನಿನ್ನೆ ಗುರುವಾರ ಪೂಜೆ ಮಾಡಿದ್ಮೇಲೆ ಇವತ್ತು ಶುಕ್ರವಾರ ನೆಲ ಒರೆಸಲ್ಲ. ಹಾಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದೆ. ಆಮೇಲೆ ಎಲ್ಲ ಅಡುಗೆ ರೆಡಿ ಮಾಡಿಕೊಂಡೆ, ಬೇಗ ಬೇಗ ಲೇಟ್ ಆಗುತ್ತೆ ಅಂತ ರೆಡಿ ಮಾಡಿಕೊಂಡು ಅವಳು ಹೋಗೋಷ್ಟರಲ್ಲೇ ಬಂದಿದ್ಲಲ್ಲಿ.
ಹ್ಞೂ
ಚೆನ್ನಾಗಾಯ್ತು ದರ್ಶನ, ತುಂಬ ಖುಷಿ ಆಯ್ತು ನನಗೆ.
ಹ್ಞೂ ಜನ ತುಂಬ ಜನ.
ಇಷ್ಟು ಆರಾಮ, ಅಷ್ಟು ಜನ ಇದ್ರೂ ಒಂಥರ ಆರಾಮಾಗಿ ಹೋದಂಗಾಯ್ತು ನನಗೆ ಅಲ್ಲಿ.
ಹ್ಞೂ ಹ್ಞೂ
ಏನು ಸ್ವಲ್ಪನೂ ಇಕ್ಕಟ್ಟು ಅನಿಸ್ಲಿಲ್ಲ ಅಲ್ಲಿ ಜಾಗ ನನಗೆ. ಹೊತ್ತೂ ನಿಂತಿಲ್ಲ ನಾವು ಅಲ್ಲಿ ಕ್ಯೂವಲ್ಲಿ, ಅಷ್ಟು ಕ್ಯೂ ಇದೆ ಆದ್ರೂ ಬೇಗನೆ ಹೋಗಿದ್ದೀನಿ.
ಹ್ಞೂ
ಕಾಲು ನೋವಿಲ್ಲ, ಸುಸ್ತಿಲ್ಲ, ಬೇಜಾರಿಲ್ಲ, ಏನೂ ಇಲ್ಲ.
ಆ ದೇವಸ್ಥಾನಕ್ಕೆ ಹೋದ್ರೆ ಹಂಗೆ ಸವಿತಾ.
ನನಗೆ
ನಂದು ಒಂದ್ಸರಿ ಚಿಕ್ಕ ತಿರುಪತಿಗೆ ಹೋಗಿದ್ನಾ, ಎಷ್ಟು ಅವರ್ ನಿಂತಿದ್ದೆ ಗೊತ್ತಾ? ನಂಗೆ ಟಯರ್ಡ್ ಅಂತ ಅನಿಸೇ ಇಲ್ಲ, ಏನೋ ಒಂಥರ ಸಮಾಧಾನ.
ಹಾಂ ಇಲ್ಲ, ನಾನು ಮುಂಚೆನೂ ಹಿಂಗೆ ಇದ್ದೆ. ನನ್ಗೆ ಇವಾಗ ಅನಿಸ್ತಾ ಇದೆ ನಾನು ಮುಂಚೆ ಥರ ಆಗ್ತಾ ಇದ್ದೀನಿ ಅಂತ. ಇವಾಗ ನಂಗೆ ಆ ಥರ ಅನಿಸ್ತದೆ. ಈ ನಡುವೆ ಸ್ವಲ್ಪ ದಿವಸ ತುಂಬ ಸುಸ್ತಿತ್ತು ನನಗೆ, ತುಂಬ ಸುಸ್ತು, ಹುಷಾರು ಏನೋ ಏನು ಮಾಡೋದು ಬೇಡ, ಮಲ್ಕೊಂಬಿಡೋಣ ಮಲ್ಕೊಂಬಿಡೋಣ ಅನ್ಸೋದು.
ಹ್ಞೂ
ಮಲ್ಕೊಳ್ಳೋದನ್ನೂ ಇಲ್ಲ, ಸುಮ್ಮನೆ ಕೂತ್ಕೊಂಡಿರೋದು.
ಹ್ಞೂ
ಚೆನ್ನಾಗಿರುತ್ತೆ ತಿನ್ನೋಕೆ. ಬೇರೆ ಏನು ಮಾಡೋಕ್ಕೆ ನೋಡಿ, ಇವಾಗ ಎಷ್ಟು ಟೈಮ್ ಲೇಟ್ ಆಯ್ತಲ್ಲ. ನನ್ಗೆ ಆ ಕಡೆ ಬಸ್ ಸಿಕ್ಕಿಲ್ಲ ಅಂದ್ರೆ ಅದೊಂದು ಭಯ ನನಗೆ.
ಸುಮ್ಮನೆ ರಿಸ್ಕ್ ತೊಗೊಂಡೆ ಸವಿತಾ, ಇದೆಲ್ಲ ಬೇಕಾಗಿಲ್ಲ.
ನನಗೆ ಮಾಡೋಕೆ ಕಷ್ಟ ಅನಿಸ್ತಾ ಇಲ್ಲ. ಅಲ್ಲಂದ್ರೆ ಹೆಣ್ಮಕ್ಳಲ್ವಾ, ಬಸ್ಸಲ್ಲಿ ಐತೆ, ಭಯ ಆಗುತ್ತೆ ನನಗೆ.
ಹ್ಞೂ ಅದಕ್ಕೆ
ಇಲ್ಲಾಂದ್ರೆ ಇಲ್ಲ.
ಸೇಮ್ ಉದ್ದಿನ ವಡೆನೆ ನೋಡು ಅಲ್ವಾ?
ಉದ್ದದ ಕೈಗೆ ಕಟ್ ಮಾಡಿ ಮಾಡ್ತಾರಲ್ಲ,
ಉದ್ದುದ್ದ ಹ್ಞೂ ಉದ್ದುದ್ದ ಕಟ್ ಮಾಡ್ತಾರೆ, ಇಲ್ಲ ತೆಳ್ಳಗನು ಕಟ್ ಮಾಡ್ತಾರೆ.
ಹ್ಞೂ ಒಂಥರ ಮೆತ್ತಗಾಗಿದೆ.
ಹ್ಞೂ ಬೆಳಗ್ಗೆ ಸವಿತಾ ಅವರು ಬಾ ಈ ಥರ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಬರೋದಕ್ಕಾಗಲ್ಲ ಅಂತ ಹೇಳೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ಶುಕ್ರವಾರ ಮತ್ತು ಹುಣ್ಣಿಮೆ ಬೇರೆ ಅಲ್ವಾ, ತುಂಬಾ ಒಳ್ಳೆಯ ದಿವಸ. ಇಂಥ ಒಳ್ಳೆಯ ದಿವಸದಲ್ಲಿ ದೇವ್ರ ದರ್ಶನ ಮಾಡೋದು ನಮ್ಮ ಭಾಗ್ಯ ಅಂತಲೇ ಅಂದ್ಕೊತೀನಿ. ಸರಿ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎಷ್ಟು ನನ್ನ ಕೈಲಿ ಮನೇಲಿ ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಕೆಲಸ ಮಾಡಿ, ಮತ್ತು ಸಿಂಪಲ್ಲಾಗಿ ಮನೇಲಿ ಒಂದು ಪೂಜೆ ಮಾಡಿ ಹೊರಗಡೆ ಬಂದೆ. ಬಂದು ದೇವಸ್ಥಾನದ ದರ್ಶನ ಏನೋ ಚೆನ್ನಾಗಾಯಿತು, ಆದರೆ ಪೂಜೆ ಕೊಡಬೇಕಾಗಿತ್ತು ಫ್ರೆಂಡ್ಸ್, ಕೊಡೋದಕ್ಕಾಗಿಲ್ಲ. ಸೊ ಹಾಗೆ ನಾನು ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಬಂದುಬಿಟ್ರಿ. ಬಂದಾದಮೇಲೆ ಸವಿತಾ ಅವ್ರ ಮನೆಗೆ ಬಂದು ಸವಿತಾ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಟೀ ಮಾಡಿದರು. ತುಂಬಾ ಚೆನ್ನಾಗಿತ್ತು ಮೆಣಸಿನ್ಕಾಯಿ ಬಜ್ಜಿ ಮಾತ್ರ. ಅದು ಸೇಮ್ ಉದ್ದಿನ ವಡೆ ಥರನೇ ಇತ್ತು.
ಮೀನ್ ಫ್ರೈ, ಮೀನ್ ಬಜ್ಜಿ ಬೇಕಾ? ಮಾಡ ಮೀನ್ ಫ್ರೈ.
ಬೇಡ, ನಾನು ಮೀನು ತಿನ್ನಲ್ಲ.
ಮತ್ತೆ ಕಪ್ಪಿ ತಿಂತಿ? ಆ ಇದು ಕಪ್ಪಿ ಬಜ್ಜಿನೇ ಇದು. ತಿಂತಿಲ್ಲ?
ಇಲ್ಲ.
ತಿನ್ಬೇಕು.
ನೀನ್ ಟೀ ಪುಡಿ ಯಾವ್ದು ಯೂಸ್ ಮಾಡ್ತೀಯಾ?
ಪ್ರಕಾಶ್ ಟೀ ಪುಡಿ.
ಇದು ಬಳಕೆ.
ಬಳಕೆ ಫ್ರೈ ಆಗಿದೆಯಾ ಇಲ್ಲ? ಮೊದಲೇ ದಪ್ಪ ದಪ್ಪ ಆಗ್ಬಿಟ್ಟಿದೆ.
ಹ್ಮ್.
ಅರ್ಧ ಕುದುರ್ಸಿ ಕುದುರ್ಸಿ ನಾವು ಕ್ಯಾ ಕುಡಿದು.
ಇಲ್ಲ, ನಾನು ಕೊಡ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿದೆ. ನಂದು ಖಾಲಿ ಆಯ್ತು.
ಕುಡೀರಿ ಕುಡೀರಿ, ಎಲ್ಲಾರು ಕುಡೀರಿ.
ಖಾಲಿ ಖಾಲಿ.
ಖಾರ ಹಾಕ್ಬೇಕಾಗಿತ್ತು. ಇದು ತೆಗಿಯೋಣ.
ಆಫ್ ಮಾಡು ಸಾಕು.
ಏನಾದ್ರು ಕೇಳೋಣ, ಹೇಳ್ತೀನಿ. ಹ್ಮ್ ನೀನೇ ಮಾತಾಡಿ.
ನಮ್ಮ
ಹ್ಮ್ ಮಾತಾಡಿ.
ಇನ್ನು ಈ ಥರ ಅವ್ರ ಮನೇಲಿ ಟೈಮು ಹೋಗಿದ್ದೇ ಗೊತ್ತಾಗಿಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಫ್ರೆಂಡ್ಸ್ ಇರ್ತಾರೆ, ಫ್ರೆಂಡ್ಸ್ ಇಲ್ಲ ಅಂತಲ್ಲ, ಆದರೆ ಇಷ್ಟು ದೂರದಿಂದ ಎಲ್ಲಿಂದ ಎಲ್ಲಿಗೆ ನಮ್ಮ ಈ ಫ್ರೆಂಡ್ಶಿಪ್ ಬೆಳೆಯುತ್ತೆ ಅಲ್ವಾ? ಸ್ನೇಹ ಅನ್ನೋದೇ ಹೀಗೆ ಅಲ್ವಾ? ಸರಿ ಅಂದ್ಬಿಟ್ಟು ಈಗ ಟೈಮ್ ಆಯಿತು ಅಂದ್ಬಿಟ್ಟು ನಾನು ಹೊರಡೋಕ್ಕೆ ರೆಡಿ ಆದೆ. ಮತ್ತು ನಮ್ಮ ಸಂಸ್ಕೃತಿ ಹೇಗೆ, ನಮ್ಮ ಸಂಪ್ರದಾಯ ಹೇಗೆ ಅಂತ ನಿಮಗೂ ಗೊತ್ತಿದೆಯಲ್ಲ. ಯಾರೇ ಮುತ್ತೈದೆಯರು ಮನೆಗೆ ಬಂದರೆ ಅರ್ಶಿನ ಕುಂಕುಮ ಇಲ್ಲದೆ ನಾವು ಕಳಿಸೋದಿಲ್ಲ. ಹಾಗೆ ನನಗೂ ಸಹ ಸವಿತಾ ಅವರು ಅರ್ಶಿನ ಕುಂಕುಮ, ಸೀರೆ, ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ನಮಗೆ ಇದಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ಮಡ್ಲು ತುಂಬೋದು ಅಂತಲೂ ಸಹ ಕರೀತಾರೆ. ಹಾಗೆ ಸವಿತನೂ ಸಹ ಮಾಡ್ತಾಯಿದ್ದಾರೆ. ಸೊ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ, ಒಂದು ತುಂಬ ದಿವಸದ ನಂತರ ಈ ಥರ ಒಂದು ಫ್ರೆಂಡ್ಶಿಪ್ಪು ಸಿಕ್ಕಿತ್ತು ನನಗೆ. ಅದಕ್ಕೆ ತುಂಬ ಖುಷಿ ಆಯಿತು. ಇದರಲ್ಲಿ ಹೇಳೋದಕ್ಕೆ ನನಗೆ ಗೊತ್ತಾಗ್ತಾಯಿಲ್ಲ ಏನು ಹೇಳಬೇಕು ಅಂತ. ಸರಿ, ಇಷ್ಟು ಆದಮೇಲೆ ನಾನು ಮನೆಗೆ ಹೊರಡೋದಕ್ಕೆ ರೆಡಿಯಾದೆ. ಇಷ್ಟು ಮುಗಿಸ್ಕೊಂಡು ನಾನು ವಾಪಸ್ಸು ಮನೆಗೆ ಎಲ್ಲಿ ಹೋಗ್ತಾ ಇದ್ದೀನಿ, ಕತ್ತಲಾಗಿತ್ತು, ಎಷ್ಟೊತ್ತಿಗೆ ಮನೆಗೆ ಹೋದೆ ಅಂತ ನಾನು ಮತ್ತೆ ನಿಮಗೆ ಹೇಳ್ತೀನಿ.
ತಗೊಂಬರ್ದಿರ ಹಾಗೆ ಬಂದಿದ್ದೀನಿ.
ಸುಮ್ಮನೆ ಇರು, ನಾನೇನು ದುಡ್ಡು ಕೊಟ್ಟು ಜಮೀನಲ್ಲಿ ಬೆಳೆದ ಕೊಡ್.
ಪುರುಷಟ ಕೊಟ್ಟರು ಪುರುಷಟ ಕೊಡ್ತಾ ಇದೀನಿ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಹಾ, ಮಾಡು.
ಇದಾ?
ಹ್ಞೂ, ನಾನು ಮಾಡ್ತಾ ಇದ್ದೀನಿ. ಏನು ಶೂಟಿಂಗ್ ಇರೋ?
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ ಎಲ್ಲರಿಗೂ.